ಸೊ ಉದ್ಘಾಟನಾ ಸಮಾರಂಭಕ್ಕೆ ಅಭಿನಂದನೆಯನ್ನ ತಿಳಿಸ್ಬೇಕಂತ ಕೇಳ್ಕೊಳ್ತೇನೆ. ಕೋರಿ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿದಂತಹ ಎಲ್ಲ ಮುಖ್ಯ ಅತಿಥಿಗಳು ಮತ್ತೆ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರುಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇವೆ.
ಕಾರ್ಯಕ್ರಮ ಒಂದು ಅತ್ಯಂತ ವಿಭಿನ್ನವಾದ ಕಾರ್ಯಕ್ರಮವಾಗಿದೆ ಅನ್ನೋದು ಇಲ್ಲಿ ಬಂದಿರತಕ್ಕಂತಹ ಗಣ್ಯರು ಮತ್ತು ಇಲ್ಲಿ ಭಾಗವಹಿಸಿರ್ತಾರ ನಿಮ್ಮಂಥವ್ರನ್ನೆಲ್ಲ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡಲು ಬಂದಿರತಕ್ಕಂತಹ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರಿಗೆ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಅವರು ಶ್ರೀ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಇದ್ದಾರೆ. ಹಾಗಾಗಿ ನಾವು ತುಂಬ ಹೃದಯದಿಂದ ಪ್ರೆಸ್ ಕ್ಲಬ್ ಕೌನ್ಸಿಲ್ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತೀವಿ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ. ವಿಶ್ರಾಂತ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ ನ್ಯಾಯಮೂರ್ತಿ ಅರಳಿ ನಾಗರಾಜ್ರವರು ಆಗಮಿಸಿದ್ದಾರೆ. ಹಿರಿಯರು, ಗೌರವಾನ್ವಿತರು ಆದಂತಹ ಅವರಿಗೆ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಶ್ರೀಯುತ ರಾಘವೇಂದ್ರಾಚಾರ್ಯ ಅವರು ವಹಿಸಿದ್ದಾರೆ. ಹೃದಯದ ಸ್ವಾಗತವನ್ನ ಕೋರ್ತಾ, ಹಾಗೆಯೇ ಪ್ರಶಸ್ತಿ ಪುರಸ್ಕೃತರು ಅನೇಕರು ಇಲ್ಲಿ ಭಾಗವಹಿಸಿದ್ದಾರೆ ಕೋರ್ತೀನಿ. ಮತ್ತು ಸಾಹಿತಿಗಳು, ಚಿಂತಕರು, ಲೇಖಕರು ಆದಂತಹ ಬೈರಮಂಗಲ ರಾಮೇಗೌಡರವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಅವರಿಗೆ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗಾಗಿ ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ ಮತ್ತು ನಾಗರಿಕ ಸೇವಾ ಟ್ರಸ್ಟ್ ಬೆಳ್ತಂಗಡಿ ಇದರ ಸಂಸ್ಥಾಪಕರಾದಂತಹ ಶ್ರೀಯುತ ಸೋಮನಾಥ್ ನಾಯಕರವರು ಆಗಮಿಸಿದ್ದಾರೆ. ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ. ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾವು ಕೋರ್ತೇವೆ. ಇನ್ನು ಅನೇಕ ಗಣ್ಯರು ಆಗಮಿಸಲಿದ್ದಾರೆ. ಹಾಗಾಗಿ ಅವರ ಸ್ವಾಗತವನ್ನ ಬಯಸಲು ನಾವೆಲ್ಲ ಕಾಯ್ತಾನೆ ಕಾರ್ಯಕ್ರಮ ಆರಂಭಿಸಿದ್ದೀವಿ. ಅನೇಕ ಘಟಕಗಳು, ಅನೇಕ ಜಿಲ್ಲಾ ಮತ್ತು ತಾಲೂಕಿನ ಘಟಕಗಳ ಎಲ್ಲಾ ಪ್ರತಿನಿಧಿಗಳು ಇಲ್ಲಿ ಆಗಮಿಸಿದಾರ. ತಮಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತೀನಿ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ಭಾಗವಹಿಸಿರ್ತಕ್ಕಂಥ ಎಲ್ಲ ಸಭಿಕರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಂತಹ ಸಮಾಜದ ಸ್ವಾಸ್ಥ್ಯ ರೂಪುಗೊಳ್ಬೇಕಾದ್ರೆ ಸ್ವಚ್ಛ ಮನಸ್ಸಿನ, ಅಂದ್ರೆ ಸ್ವಚ್ಛ ಮನಸ್ಸಿನ ಒಂದಷ್ಟು ಚಿಂತಕರು, ಒಂದಷ್ಟು ಸಮಾಜ ಸೇವಕರು ಆ ಸಮಾಜದಲ್ಲಿದ್ದಾಗ ಮಾತ್ರ ಸಾಧ್ಯ. ಅವರು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಮಾಜಕ್ಕಾಗಿಯೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಸಮಾಜದಲ್ಲಿ ಒಂದಷ್ಟು ಬದಲಾವಣೆಗಾಗಿ, ಸಮಾಜದಷ್ಟು ಒಂದಷ್ಟು ಏಳಿಗೆಗಾಗಿ, ಸಮಾಜದಲ್ಲಿ ಒಂದಷ್ಟು ಪರಿವರ್ತನೆಗಾಗಿ ನಿರಂತರವಾಗಿ ಶ್ರಮಿಸ್ತಾ ಇರ್ತಾರೆ. ಅಂತಹ ಸ್ವಸ್ಥ ಮನಸ್ಸಿನ ಸಾಧಕರನ್ನು ಗುರುತಿಸಬೇಕು ಮತ್ತು ಪುರಸ್ಕರಿಸಬೇಕು. ಅದು ಅವರು ಮಾಡಿದಂತಹ ಸಮಾಜ ಸೇವೆಗೆ ಕೊಡುವಂತಹ ಗೌರವ ಒಂದ್ ಕಡೆ ಆದ್ರೆ, ಉಳಿದವರು ಕೂಡ ಆ ಹಾದಿಯಲ್ಲಿ ನಡೆಯಲಿ ಅನ್ನಂತಹ ಪ್ರೋತ್ಸಾಹಕರವಾದಂತಹ ವಿಚಾರಕ್ಕಾಗಿ ನಾವು ಅಂಥವ್ರನ್ನ ಗುರುತಿಸಿ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅವಾರ್ಡ್ ಅನ್ನ ನಾವು ಕೊಡ್ತಾ ಇದ್ದೇವೆ.
ಒಂದು ಸನ್ಮಾನ ಮಾಡಬೇಕು ಅಂತಿದ್ದೇವೆ, ಬರಬೇಕು ಅಂತ ಹೇಳಿದರು. ನಾನು ಯಾವತ್ತೂ ಯಾವ ಕಾರ್ಯಕ್ರಮಕ್ಕೂ ಹೊರಗಡೆ ಹೋಗೋದು ಅಂತಲೇ ಇಲ್ಲ. ನಾನು ಕಚೇರಿ ಬಿಟ್ಟು ಆಚೆ ಹೋಗುವಂಥ ಅಭ್ಯಾಸನೇ ಇಲ್ಲ ನನಗೆ, ಭಾಳ ಕಡಿಮೆ. ಬಟ್ ರಾಘವೇಂದ್ರ ಅವರ ಪ್ರೀತಿಗೆ ಬಂದಿದ್ದೀನಿ ನಾನು ಇವತ್ತು. ಬಟ್ ಇವತ್ತು ಬಂದ ನಂತರ ನನಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ಅವರ ಗುರುತಿಸುವ ಸಾಮರ್ಥ್ಯವನ್ನು ನಾನು ತುಂಬ ಖುಷಿ ಪಟ್ಟೆ. ಯಾಕಂತಂದರೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಪ್ರಶಸ್ತಿ ಕಾರ್ಯಕ್ರಮಗಳಿಗೆ ಹೋಗೋದಕ್ಕೆ ಯಾಕೆ ಹಿಂಜರಿಕೆ ಆಗತ್ತೆ ಅಂತಂದರೆ, ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡುವಂಥ ಆ ಮಾನದಂಡವೇ ನಮಗೆ ಎಷ್ಟೋ ಸಲ ಬೇಸರ ಆಗುತ್ತೆ. ಬಟ್ ಇಲ್ಲಿ ಅದು ಯಾವುದೂ ಇಲ್ಲದೆ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೋ ಅಥವಾ ಅರ್ಹರಿದ್ದಾರೋ ಯೋಗ್ಯರಿದ್ದಾರೋ ಅವರನ್ನು ಗುರುತಿಸಿದ್ದಾರೆ. ಅದಕ್ಕಾಗಿ ರಾಘವೇಂದ್ರ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ, ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಇದು ಒಂದು ಅವಾರ್ಡ್ ಕಾರ್ಯಕ್ರಮ ಏನಿದೆ, ಸೊ ಆ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಆ ಅವಾರ್ಡನ್ನು ನೀಡಿದ್ದಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಹಿರಿಯರು, ತುಂಬ ಸಾಧನೆ ಮಾಡಿರ್ತಕ್ಕಂಥವ್ರನ್ನೆಲ್ಲರನ್ನೂ ಗೌರವಿಸಿ ಸನ್ಮಾನ ಮಾಡಿದ್ದಾರೆ, ಜೊತೆಗೆ ಅವಾರ್ಡ್ ಕೊಟ್ಟಿದ್ದಾರೆ. ಸೊ ನಾವಿನ್ನೂ ಇವಾಗ ಚಿಗುರೊಡೆದಿರ್ತಕ್ಕಂಥ ಚಿಕ್ಕ ಸಸಿಗಳು, ಸೊ ಅದ್ರ ಮಧ್ಯದಲ್ಲೂ ನಮ್ಮನ್ನು ಗುರುತಿಸಿ ಆ ಗಿಡ ಹೆಮ್ಮರವಾಗಿ ಬೆಳೀಲಿ ಅನ್ನೋ ಒಂದು ಆಶೀರ್ವಾದದ ಮುಖಾಂತರ ನನಗೆ ಈ ಒಂದು ಅವಾರ್ಡನ್ನ ಕೊಟ್ಟಿದ್ದಾರೆ. ಸೊ ರಘು ಸರ್ಗೆ ಹಾಗೆ ಆಶಾ ಮೇಡಮ್ಗೆ ಪ್ರೀತಿ ತುಂಬಿದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ಅದ್ಭುತವಾಗಿ ಹೀಗೆ ನಡೀತಾ ಇರಲಿ ಅಂತ ಕೇಳ್ತೀನಿ. ಅಭಿಮಾನಿಗಳು, ಅಭಿಮಾನದಿಂದ ಅವ್ರ ಪ್ರೀತಿಯಿಂದಲೇ ನಾವು ಬದುಕ್ತಾ ಇರೋದಷ್ಟೇ. ಅವ್ರಿಗೆ ಹೇಳೋ ಅಷ್ಟು ದೊಡ್ಡ ವ್ಯಕ್ತಿ ನಾನು ಏನೂ ಅಲ್ಲ. ಅವ್ರು ಯಾವಾಗಲೂ ಖುಷಿಯಾಗಿರ್ಬೇಕು, ಅವ್ರು ಯಾವಾಗಲೂ ನಗ್ನಾಗ್ತಾ ಇರಬೇಕು, ಅವ್ರನ್ನ ನಗ್ಸೋದಷ್ಟೇ ನನ್ನ ಕರ್ತವ್ಯ, ಅದನ್ನ ನಾನು ಮಾಡ್ತೀನಿ.
ಪ್ರೆಸ್ ಕ್ಲಬ್ ಕೌನ್ಸಿಲ್ ಅವರು ನಮ್ಮನ್ನು ಗುರುತಿಸಿ ಈ ಬಹುಮಾನ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಾವು ಸರ್ಕಾರಿ ಸೇವೆ ಮಾಡ್ತಾ ಇದ್ದೀವಿ, ಆದರೆ ಅದನ್ನು ಗುರುತಿಸಿ ನಮ್ಮ ನಿಷ್ಠೆಯಾದ ಕರ್ತವ್ಯ ನಾವು ಮಾಡ್ತಾ ಇರೋದನ್ನ ಗುರುತಿಸಿ ನಮಗೆ ಈ ಥರ ಪ್ರಶಸ್ತಿ ಕೊಟ್ಟಾಗ ಮತ್ತಷ್ಟು ಪ್ರೋತ್ಸಾಹ ಆಗತ್ತೆ, ಪ್ರೇರಣೆ ಕೊಟ್ಟಂಗೆ ಆಗತ್ತೆ, ಮತ್ತಷ್ಟು ಜಾಸ್ತಿ ಜನರ ಸೇವೆ ಮಾಡಬೇಕು ಅಂತ ನಮಗೆ ಇನ್ನಷ್ಟು ಎನ್ಕರೇಜ್ಮೆಂಟ್ ಸಿಗತ್ತೆ. Thank you, thank you Press Club Council.